ಬೆಂಗಳೂರಿನಲ್ಲಿ ಒಂದೇ ಕುಟುಂಬದ ಮೂವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಬೆಂಕಿ ಹಚ್ಚಿಕೊಂಡು ತಾಯಿ ಮತ್ತೆ ಇಬ್ಬರು ಪುತ್ರರು ಸೂಸೈಡ್ ಮಾಡಿಕೊಂಡಿದ್ದಾರೆ. ಖಾಸಗಿ ಬ್ಯಾಂಕ್ ಸಿಬ್ಬಂದಿಯ ಕಿರುಕುಳ ಕಾರಣ ಅಂತೆ. ಈ ಒಂದು ಸಾವಿಗೆ ಏನ್ ಕಾರಣ ಅಂತ ನೋಡೋದಾದ್ರೆ, ಬ್ಯಾಂಕ್ನವರು ಬಂದು ಕೇಳಿದ್ದಾರೆ, ಅವ್ರು ಕೊಟ್ಟಿದ್ದಂತ ಹಣವನ್ನ, ಸಾಲ ಕೊಟ್ಟಿದ್ರಲ್ಲ ಅದನ್ನ ಕೇಳಿದ್ದಾರೆ. ಸಾಲ ತೀರಿಸಲಾಗದೆ ಸಾಲ ಬಾಧೆಯಿಂದಾಗಿ ಈ ಆತ್ಮಹತ್ಯೆಯನ್ನ ಮಾಡಿಕೊಳ್ಳಲಾಗಿದೆ ಅಂತೆ. JP ನಗರದ ಮೂರನೇ ಹಂತದಲ್ಲಿ ನಡೆದಿರುವಂತ ಘಟನೆ ಇದು. ತಾಯಿ ಸುಕನ್ಯಾ, ಇಬ್ಬರು ಪುತ್ರರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಸ್ಥಳಕ್ಕೆ JP ನಗರ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸಾಲಕ್ಕೆ ಅಂಜಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತ ಶಂಕೆ ಪ್ರಮುಖವಾಗಿ ವ್ಯಕ್ತವಾಗ್ತಾ ಇದೆ. ನಿನ್ನೆ ಸಂಜೆ ಬ್ಯಾಂಕ್ನ ಸಿಬ್ಬಂದಿ ಆಗಮಿಸಿ ಸಾಲ ವಾಪಸ್ ಕೇಳಿದ್ರಂತೆ. ಗಂಡ ಮನೆಯಲ್ಲಿರದ ವೇಳೆ ಬಂದಿದ್ದಂತ ಬ್ಯಾಂಕ್ ಸಿಬ್ಬಂದಿ ಮನನೊಂದು ಇಬ್ಬರು ಪುತ್ರರ ಸಮೇತ ಗೃಹಿಣಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಉಡುಪಿ ಮೂಲದ ಅಂಬಲಪಾಡಿ ನಿವಾಸಿಗಳು ಅಂತ ಗೊತ್ತಾಗಿದೆ. ಇಬ್ಬರು ಮಕ್ಕಳಲ್ಲಿ ಓರ್ವ ಮಗ ನಿಶ್ಚಿತ್ ಹ್ಯಾಂಡಿಕ್ಯಾಪ್ಟ್ ಆಗಿರುವಂಥದ್ದು. ಮನೆಯಿಂದಲೇ ವರ್ಕ್ ಫ್ರಮ್ ಹೋಮ್ ಅನ್ನ ಮಾಡಿ ದುಡಿತಾ ಇದ್ದ ನಿಖಿತ್ ಕಳೆದ 4-5 ತಿಂಗಳಿಂದ ಕೆಲಸವನ್ನ ಬಿಟ್ಟು ಮನೆಯಲ್ಲಿದ್ದ. ನಿನ್ನೆ ಕೂಡ ಇಬ್ಬರು ಬಂದು ಸಾಲವನ್ನ ವಾಪಸ್ ಕೇಳಿದ್ದಾರೆ. ಬ್ಯಾಂಕ್ನವ್ರ ಕೆಲಸ ಅದು, ಸಾಲ ವಾಪಸ್ ಕೊಡಿ ಅಂತ ಕೇಳಿದ್ದಾರೆ. ಆದ್ರೆ ಸಾಲ ತೀರಿಸಲಾಗದೆ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಎಲ್ಲೊಂದ್ ಕಡೆ ಬಿಸ್ನೆಸ್ನಲ್ಲಿ ಲಾಸ್ ಆದಂಥ ಕಾರಣ ಅಂತಲೂ ಕೂಡ ಹೇಳಲಾಗ್ತಾ ಇರುವಂಥದ್ದು. ಬಿಸ್ನೆಸ್ಗೋಸ್ಕರ ಸಾಲವನ್ನು ಮಾಡ್ಕೊಂಡಿದ್ರು ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಈ ಮೂವರ ಸಾವಿಗೆ ಏನ್ ಕಾರಣ ತಿಳಿದು ಬರ್ತಾ ಇರುವಂಥದ್ದು? ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಮಕ್ಕಳ ತಂದೆ ಇರ್ಲಿಲ್ವಾ ಮನೆಯಲ್ಲಿ?
ಪೃಥ್ವಿ, ಖಂಡಿತವಾಗ್ಲೂ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು JP ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬೆಳಗಿನ ಜಾವ ಸುಮಾರು 7 ಗಂಟೆಗೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಸ್ವತಃ ಏನ್ ಸುಕನ್ಯಾಳ ಪತಿ ಮನೆಯಲ್ಲಿ ಇರಬೇಕಾದ್ರೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಸುಕನ್ಯಾ ಹಾಗೂ ಏನೊಂದು ಸುಕನ್ಯಾ ಹಾಗೂ ಜಯಾನಂದ ಪುತ್ರರಿದ್ದಾರೆ, ನಿಖಿತ್ ಹಾಗೂ ನಿಶ್ಚಿತ, ಒಟ್ಟು 3 ಜನ. ಸುಕನ್ಯಾ, ನಿಖಿತ್ ಹಾಗೂ ನಿಶ್ಚಿತ ಒಟ್ಟು 3 ಜನ ಈ ಮನೆಯಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು. ಬೆಳಗಿನ ಜಾವ ಸುಮಾರು 6:45ಗೆ ಹಾಲು ಹಾಗೂ ಪೇಪರ್ ಬರುತ್ತೆ. ಪೇಪರ್ ಬಂದಾದ ನಂತರ ಸುಕನ್ಯಾ ಸ್ವತಃ ಸುಕನ್ಯನೇ ಪೇಪರ್ ಹಾಗೂ ಹಾಲನ್ನು ಎತ್ಕೊಂಡು ಹೋಗಿ ಆ ಗಂಡನಿಗೆ ಕೊಟ್ಟಿರ್ತಕ್ಕಂಥ, ತದನಂತರ ಕಾಫಿ ಮಾಡಿ ಕೊಟ್ಟಿರ್ತಕ್ಕಂಥ ಶಿವಪ್ರಕಾಶ್ DCP ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಅವರು ಕೂಡ ಮಾತನಾಡ್ಸೋಕೆ ಪ್ರಯತ್ನ ಪಡ್ತೀವಿ. ಸರ್, ನಿಮ್ಗೆ ಬಂದಿರೋ ಮಾಹಿತಿ ಎಷ್ಟು ಗಂಟೆಗೆ ಸರ್?
ಈಗ 8:15 to 8:30 ಅಂತ ಹೇಳ್ತಾ ಇದ್ದಾರೆ. 8:50 8:30ಗೆ ಅವರು ಇದಾಗಿದೆ. ಮತ್ತು ಅವ್ರ ಸುತ್ತಮುತ್ತ ಇರುವಂಥ ಅವರ ಸಹಾಯದಿಂದ ಇದೆಲ್ಲ ಡೋರು ಬ್ರೇಕ್ ಓಪನ್ ಮಾಡಿ ಅದು ಚೆಕ್ ಮಾಡಿದರು. ಸೊ 3 ಜನ ಬರ್ಂಟ್ ಸ್ಟೇಟಲ್ಲಿ, ಡೆತ್ ಸ್ಟೇಟಲ್ಲಿ ನಮಗೆ ಸಿಕ್ಕಿದ್ರು.
ಮೊದಲಿಗೆ ಫಸ್ಟ್ ಎಲೆಕ್ಟ್ರಿಕ್ ಶಾಕ್ ಅಂತ ತಿಳಿದುಪಟ್ಟಂಗೆ, ಅದಕ್ಕಿಂತ ಮುಂಚೆನೇ ಕೆರೋಸಿನ್ ಅಥವಾ ಡೀಸೆಲಲ್ಲಿ ಶಾಕ್ ಆಗಿದೆ ಅಂತ ರೀತಿಯಲ್ಲಿ, ಅಂದರೆ ಸುಟ್ಕೊಂಡು ಸತ್ತಿರೋದು ಅಂತಂದ್ರು. ಬಟ್ ಈಗ ನೀವು ಒಳಗಡೆ ಹೋಗಿದ್ರಿ, ಕ್ಲಾರಿಟಿ ಏನು ಸರ್ ಆ್ಯಕ್ಚುಲಿ ಅದು ಅವ್ರು ಹೇಗೆ ಮೃತಪಟ್ಟಿದ್ರು ಅಂತ?
ಈಗ ನಮಗೆ ಗೊತ್ತಾಗಲ್ಲ, ಅದು ನಾವು ನೋಡಬೇಕು ಏನು ಮೆಟೀರಿಯಲ್ ಅಂತ. ನಮ್ಮ ತಜ್ಞರು ಬಂದಿದ್ರು, ಸೋಕೋ ಟೀಮು, ಫಾರೆನ್ಸಿಕ್ ಟೀಮ್ ಎಲ್ಲ ಬಂದಿದ್ರು. ಅದು ಹೋಗಿ ಲ್ಯಾಬ್ ಟೆಸ್ಟ್ ಕಳಿಸ್ಬೇಕಾಗ್ತದೆ, ಹೇಗೆ ಇದಾಗಿದೆ, ಏನು ಮೆಟೀರಿಯಲ್ ಇದೆ, ಹೇಗಿದಾಗಿದ್ರು ಅನ್ನೋದು. ನಮ್ಗೆ ಸದ್ಯಕ್ಕೆ ಅವರು ಬಾಡಿಗಳು ಅಲ್ಲಿ ಸಿಕ್ಕಿದಾವೆ. ಇನ್ನೂ ನಾವು ಅದು ಸ್ವಲ್ಪ ಲ್ಯಾಬ್ ಟೆಸ್ಟ್ ಆದಮೇಲೆ ಕ್ಲಾರಿಟಿ ಸಿಗುತ್ತೆ ನಮಗೆ.
ಈಗ ನಿಮ್ಮ ಇದರಲ್ಲಿ ಯಾಕಂದ್ರೆ ಮನೆಗೆ ಇಷ್ಟೊಂದು ಪವರ್ಫುಲ್ ಇದೆಯಾ, 3 ಜನ ಪ್ರಾಣ ತೆಗೆಯುವಷ್ಟು ಒಂದು ಪವರ್ಫುಲ್ ಇದೆಯಾ? ಯಾಕಂತ ಹೇಳಿದ್ರೆ ಇಷ್ಟು ಸಪ್ಲೈ ಆಗುತ್ತೆ, ಇಷ್ಟು KV watt supply ಆಗುತ್ತಾ ಮನೆ ಒಳಗಡೆ ಅಂತ?
ಅಲ್ಲ, ಅದು ನಮಗೆ ಇನ್ನೂ ಕನ್ಫರ್ಮ್ ಮಾಡಬೇಕು ಏನು ಕಾಸ್ ಆಫ್ ಡೆತ್ ಏನು ಅನ್ನೋದು. ನಾವು ಈಗನೇ ನಮಗೆ ಸಿಕ್ಕಿದೆ. ಸೊ ಸ್ವಲ್ಪ ಟೆಸ್ಟ್ ಎಲ್ಲ ಮಾಡಿದ ನಂತರ ಗೊತ್ತಾಗುತ್ತೆ ಆ್ಯಕ್ಚುಲಿ ಏನಾಗಿದೆ, ಶಾರ್ಟ್ ಸರ್ಕ್ಯೂಟಾ, ಅವರು ಸುಟ್ಟಾಕೊಂಡಿದ್ರಾ, ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆದಮೇಲೆ ನಾವು ಮಾಡ್ತೀವಿ.
ಸರ್, ಇನ್ನೊಂದು ಫೈನಲ್ ಪ್ರಶ್ನೆ ಸರ್. ಸರ್, ಮನೆಯಲ್ಲಿ ಈ 3 ಜನ ಡೆತ್ ಆಗಬೇಕಾದ್ರೆ ಗಂಡ ಎಲ್ಲಿ ಕೂತಿದ್ರು ಮತ್ತೆ ಅವ್ರಿಗೆ ಯಾಕೆ ಗೊತ್ತಾಗಿಲ್ಲ ಅಂತ ಏನಾದರೂ?
ಅದು ನಾವು ಸ್ಟೇಟ್ಮೆಂಟ್ ತಗೊಳ್ತಾ ಇದ್ದೀವಿ. ಅವರ ಹೇಳಿಕೆ ಪ್ರಕಾರ ಅವರು ಅಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೋಡೋಣ ಅದು ಏನಿದೆ, ನಾವು ಕ್ವೆಶನ್ಸ್ ಕೇಳ್ತೀವಿ, ರಿಲೆವೆಂಟ್ ಕ್ವೆಶನ್ಸ್ ಎಲ್ಲ ಕೇಳಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ನಿನ್ನೆ ಸಂಜೆ ಬ್ಯಾಂಕಿನ ಖಾಸಗಿ ಅಧಿಕಾರಿಗಳೇನಾದರೂ ಬಂದು, ಅಂದರೆ ಖಾಸಗಿ ಬ್ಯಾಂಕ್ ಅಧಿಕಾರಿಗಳು ಬಂದು ಮನೆ ಹತ್ರ ಗಲಾಟೆ ಮಾಡಿದ್ರು.
ಎಲ್ಲ ನಾವು ಸ್ಟೇಟ್ಮೆಂಟ್ ತಗೊಳ್ತಾ ಇದ್ದೀವಿ, ಎಲ್ಲ ಸ್ಟೇಟ್ಮೆಂಟ್ಸ್ ತಗೊಳ್ತೀವಿ. ಸುತ್ತಮುತ್ತ ಎಲ್ಲವರನ್ನು ಕೂಡ ಎಲ್ಲ ವಿಚಾರಣೆ ಮಾಡ್ತೀವಿ, ರಿಲೇಟಿವ್ಸ್ ಏನಿದ್ದಾರೆ ಅವರನ್ನು ಕೂಡ ವಿಚಾರಣೆ ಮಾಡ್ತೀವಿ.
ಸೊ ಪೃಥ್ವಿ, ಇದಿಷ್ಟು ಕೂಡ ಇಲ್ಲಿನ ಮಾಹಿತಿ. ಜೊತೆಗೆ ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ನಿನ್ನೆ ಸಂಜೆ ಸುಮಾರು 6:30-7 ಗಂಟೆಗೆ ಇಬ್ಬರು ಖಾಸಗಿ ಬ್ಯಾಂಕಿನ ಅಧಿಕಾರಿಗಳು ಬಂದಿದ್ರು, ಮನೆ ಹತ್ರ ಕಿರ್ಚಾಟನ ಮಾಡಿದ್ರು. ಜೊತೆಗೆ ಏನು ಇಲ್ಲಿ ಮಕ್ಕಳಿದ್ದಾರೆ ಅಂದ್ರೆ ಸುಕನ್ಯರ ಪುತ್ರರೇನಿದ್ದಾರೆ ಅವರು ಸಾಕಷ್ಟು ಜನರಿಗೆ ಟ್ಯೂಷನ್ ಅನ್ನ ಕೂಡ ಮಕ್ಕಳಿಗೆ ಟ್ಯೂಷನ್ ಅನ್ನ ಹೇಳ್ಕೊಡ್ತಾ ಇದ್ದು, ಮತ್ತೆ ಇತ್ತೀಚೆಗೆ ಒಂದು ಬಿಸ್ನೆಸ್ ಅಂದ್ರೆ ಕೊರೋನಾಯಿಂದ ತಂದೆ ಆದಂತಹ ಏನು ಜಯಂತ್ ಏನಿದ್ದಾರೆ ಅವರು ಇತ್ತೀಚೆಗೆ ಜಯಾನಂದ್ ಅವ್ರದ್ದು ಬಿಸ್ನೆಸ್ ಕೂಡ ಲಾಸ್ ಆಗಿತ್ತು.
ಓಕೆ
ಇದರಿಂದ ಎಲ್ಲೋ ಒಂದ್ ಕಡೆಗೆ ಸಾಲಕ್ಕೆ ಅವರು ಮರಣ ಹೊಂದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥ ಸದ್ಯಕ್ಕೆ ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಅದೇ ರೀತಿಯಾದಂಥ ಪ್ರಕರಣ ಮತ್ತೊಂದು ವರದಿಯಾಗಿದೆ. ಪತಿ ಸಾಲ ಮಾಡಿದ್ದಕ್ಕೆ ಬೇಸತ್ತು ಪತ್ನಿ ನೇಣಿಗೆ ಶರಣಾಗಿರುವಂತ ಘಟನೆ ನಡೆದಿದೆ. 25 ವರ್ಷದ ರಂಜಿತಾ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತ ಮಹಿಳೆ. ಚಿತ್ರದುರ್ಗದ ಹೊಳಲ್ಕೆರೆ ಪಟ್ಟಣದ ಬಸವ ಲೇಔಟ್ನಲ್ಲಿ ಒಂದು ಘಟನೆ ನಡೆದಿದೆ. ಕ್ರಿಕೆಟ್ ಬೆಟ್ಟಿಂಗ್ ಹುಚ್ಚಿನಿಂದ 1 ಕೋಟಿ ಸಾಲವನ್ನ ಮಾಡಿದ್ದಂತೆ. ಕ್ರಿಕೆಟ್ ಬೆಟ್ಟಿಂಗ್ನಿಂದ 1 ಕೋಟಿ ಸಾಲವನ್ನ ಮಾಡಿದ್ದಂತೆ ಇವನು. ಸೊ ಪತಿ ದರ್ಶನ್ ಸಾಲವನ್ನ ಮಾಡಿದ. ಪತಿ ದರ್ಶನ್ ಸಾಲ ಮಾಡಿದ್ರಿಂದ ಸಾಲಗಾರರ ಕಿರುಕುಳ 1 ಕೋಟಿ ಅಂದ್ರೆ ಬಿಡ್ತಾರ, ಮತ್ತೆ ಸಾಲ ಕೊಟ್ಟಂತವ್ರು ಕೇಳ್ತಾನೆ ಇರ್ತಾರೆ. ಸೊ ಹೀಗಾಗಿ ಇದಕ್ಕೆ ಬೇಸತ್ತು ಪತ್ನಿ ರಂಜಿತಾ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಹೊಸದುರ್ಗ ಜಲಾನಯನ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿರುವಂತ ಪತಿ ದರ್ಶನ್ ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. 1 ಕೋಟಿ ಸಾಲ ಮಾಡಿದ್ದಂಥ ಹಿನ್ನೆಲೆಯಲ್ಲಿ ದುಡ್ಡು ಕೊಟ್ಟಂತವರು ಪದೇ ಪದೇ ಬಂದು ಕೇಳ್ತಾ ಇರ್ತಾರೆ, because ದುಡ್ಡು ಕೊಟ್ಟಿರ್ತಾರಲ್ಲ ಅದಕ್ಕೆ. ಇದರಿಂದ ಬೇಸತ್ತು ಪತ್ನಿ ರಂಜಿತಾ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು. ಇನ್ನು ಆ ಪತಿ ಜಲಾನಯನ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತೆ. ಆದ್ರೆ ಕ್ರಿಕೆಟ್ ಬೆಟ್ಟಿಂಗ್ ಹುಚ್ಚು ಈತನನ್ನ ಈ ಲೆವೆಲ್ಗೆ, ಪತ್ನಿಯನ್ನ ಸಾಯಿಸುವ ಲೆವೆಲ್ಗೆ ತೆಗೆದುಕೊಂಡು ಹೋಗಿದೆ. ಅಂದ್ರೆ ಆಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು, ಆಕೆ ಆತ್ಮಹತ್ಯೆ ಮಾಡ್ಕೊಂಡು ಹೋಗುವಂತ ಲೆವೆಲ್ಗೆ ತಂದಿಟ್ಟಿರುವಂಥದ್ದು ಪತಿಯ ಸಾಲ.
ಬಿಜೆಪಿಗೆ ಕಗ್ಗಂಟಾದ ಉತ್ತರ ಕನ್ನಡ ಟಿಕೆಟ್ ವಿಚಾರ ಜಿಲ್ಲೆಯಲ್ಲಿ ದಿನಕ್ಕೊಬ್ಬ ಆಕಾಂಕ್ಷಿಗಳ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. Because ಇನ್ನು ಕೂಡ ಒಂದು ಟಿಕೆಟ್ ಘೋಷಣೆ ಆಗದಿರುವಂತ ಹಿನ್ನೆಲೆಯಲ್ಲಿ ಬಿಜೆಪಿ 20 ಟಿಕೆಟ್ ಘೋಷಣೆ ಮಾಡಿದೆ. ಇನ್ನು 8 ಕ್ಷೇತ್ರಗಳು ಬಾಕಿ ಇರುವಂಥದ್ದು. JDSಗೆ ಎಷ್ಟು, ನಾವು ಉಳಿದಿರುವಂಥ ಕ್ಷೇತ್ರಗಳಲ್ಲಿ ಯಾರು ಅಭ್ಯರ್ಥಿಗಳು, ಇದಿನ್ನೂ ಕೂಡ ಡಿಸೈಡ್ ಆಗಬೇಕು. ಈ ಸಂದರ್ಭದಲ್ಲಿ ಬಿಜೆಪಿಯ ಭದ್ರಕೋಟೆ ಆಗಿರುವಂಥ ಉತ್ತರ ಕನ್ನಡದಲ್ಲಿ ಮಾತ್ರ ಯಾರು ಅಭ್ಯರ್ಥಿ ಅಂತ ಗೊತ್ತಾಗ್ತಾ ಇಲ್ಲ. Because Ananth Kumar Hegde ಅವರು ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಬೇಡ, ನೀವು ಸೂಚಿಸಿದಂಥವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಾ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಅನಂತಕುಮಾರ್ ಹೆಗಡೆ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಶಿಭೂಷಣ್ ಹೆಗಡೆ ಅವರ ಹೆಸರನ್ನ ಶಿಫಾರಸನ್ನ ಮಾಡಿದ್ದಾರಂತೆ ಅನಂತಕುಮಾರ್ ಹೆಗಡೆ ಅವರು. ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ಮೊಮ್ಮಗ ಶಶಿಭೂಷಣ್ ಹೆಗಡೆ ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಕೊಟ್ರೆ ಸೋಲಿನ ಭೀತಿ ಕಾಗೇರಿ ವಿರುದ್ಧವೂ ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ ಅಸಮಾಧಾನ. ಅವರು ಕೂಡ ವಿಧಾನಸಭೆ ಎಲೆಕ್ಷನ್ನ ಸಂದರ್ಭದಲ್ಲಿ ಸೋಲನ್ನ ಕಂಡಿದ್ರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಅವರಿಗಂತೂ ಟಿಕೆಟ್ ಬೇಡವೇ ಬೇಡ ಅಂತ ಅನಂತಕುಮಾರ್ ಹೆಗಡೆ ಅವರು ಹೇಳ್ತಾ ಇದ್ದಾರೆ. ಅಕಸ್ಮಾತ್ ನನಗೆ ಮಿಸ್ ಆದ್ರೆ ಶಶಿಭೂಷಣ್ ಹೆಗಡೆ ಅವರಿಗೆ ಕೊಡಿ ಅಂತ ಹೇಳ್ತಾ ಇದ್ದಾರಂತೆ.
ನಮ್ಮ ಉತ್ತರ ಕನ್ನಡ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಈ ಒಂದು BJPಯಲ್ಲಿ ಅಭ್ಯರ್ಥಿಯನ್ನು ಹಾಕುವಂಥ ವಿಚಾರದಲ್ಲಿ ಈ ಇಷ್ಟು ವರ್ಷದಲ್ಲಿ ಆ ವರ್ಷನೂ ಇಲ್ಲದೇ ಇರುವಂಥ ಒಂದು ಕಗ್ಗಂಟು ಈ ವರ್ಷ ಮಾತ್ರ ಆಗಿದೆ ಅಂತ ಗೋಚರ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದಕ್ಕೆ ಮುಖ್ಯವಾಗಿ ಇದುವರೆಗೂ MP ಆಗಿರುವಂಥ ಅನಂತಕುಮಾರ್ ಹೆಗಡೆಯವರ ಒಂದು ನಿಷ್ಕ್ರಿಯತೆ ಕಾರಣ ಅಂತ ಹೇಳಿ ಜನ ಆಡ್ಕೊಳ್ತಾ ಇರೋದನ್ನು ನಾವು ಕೇಳಿಸ್ಕೊಳ್ತಾ ಇದ್ದೇವೆ. ಈ ಕಾರಣಕ್ಕಾಗಿ ಒಂದು ಏನು ಹೈಕಮಾಂಡ್ನಿಂದ ಅವರಿಗೆ ಕ್ಷೇತ್ರ ಟಿಕೆಟ್ ತಪ್ಪುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾಗೇರಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಅವರನ್ನೇನಾದರೂ ಟಿಕೆಟ್ ಕೊಟ್ಟರೆ ಇವರು ತಾವು ಅವರನ್ನು ಬೆಂಬಲಿಸುವುದಿಲ್ಲ ಅಂತ ಅನಂತಕುಮಾರ್ ಅವರು ಹೇಳಿದ್ದಾರೆ ಅನ್ನುವಂಥ ಕೂಡ ಮಾಹಿತಿಗಳಿವೆ. ಆ ರೀತಿ ಹೀಗಾಗಿ ಅವರಿಗೆ ಟಿಕೆಟ್ ನೀಡಬಾರ್ದು ಅಥವಾ ಬೇರೆಯವರಿಗೆ ನೀಡಬೇಕು ಅನ್ನುವಂಥ ವಿಚಾರ ಅವರ ಇದರಲ್ಲಿ ಇರ್ಬೋದು. ಮತ್ತು ಅವರನ್ನು ಹೊರತಾಗಿ ಈಗ ಕೆಲವೊಂದು ಹೆಸರುಗಳು ಕೇಳಿಬರ್ತಾ ಇದೆ ಅಂತ ಹೇಳಿದ್ರೆ ಈ ಒಂದು ಶಶಿಭೂಷಣ್ ಹೆಗಡೆ ಅವರ ಹೆಸರು ಕೇಳಿಬರ್ತಾ ಇದೆ. ಆದರೂ ಈ ಬಗ್ಗೆ ಹೈಕಮಾಂಡ್ ಮುಂದೆ ಯಾವ ತೀರ್ಮಾನ ಕೈಗೊಳ್ತದೆ ಅನ್ನೋದನ್ನು ಇನ್ನೂ ಕೂಡ ಕಾದು ನೋಡಬೇಕಾಗಿದೆ.
ಲೋಕಸಭಾ ಚುನಾವಣೆಗೆ ಘೋಷಣೆಯಾಗಿ ಮತದಾನದ ದಿನವೂ ಘೋಷಣೆಯಾದ ನಂತರವೂ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಯಾರು ಅನ್ನೋದನ್ನು ಕಾಂಗ್ರೆಸ್ ಮತ್ತು BJP ಎರಡೂ ಪಕ್ಷಗಳು ಈವರೆಗೂ ನಿರ್ಧಾರ ಮಾಡಿಲ್ಲ. BJPಯಲ್ಲಿ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಅವರಿಗೆ ಬಹುತೇಕ ಟಿಕೆಟ್ ನೀಡಲಿಕ್ಕಿಲ್ಲ ಅನ್ನೋ ಒಂದು ವದಂತಿ ಇರೋದ್ರಿಂದ ಕಾಗೇರಿ ಅವರಿಗೆ ಟಿಕೆಟ್ ಸಿಗಬಹುದು ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಕಾಗೇರಿ ಅವರಿಗೆ ಘಟ್ಟದ ಕೆಳಗಿನ ಭಾಗದಲ್ಲಿ ಅವರು ಜಿಲ್ಲೆಯನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಮತ್ತು ಜಿಲ್ಲೆಯನ್ನು ವಿಭಜನೆ ಮಾಡಿ ಎಲ್ಲವನ್ನು ಶಿರಸಿ ಕೇಂದ್ರೀಕೃತ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ಅಸಮಾಧಾನವೂ ಇದೆ. ಮತ್ತು ಕಾಂಗ್ರೆಸ್ ಇನ್ನೂವರೆಗೆ ತನ್ನ ಅಭ್ಯರ್ಥಿ ಯಾರು ಅನ್ನೋದನ್ನೇ ಘೋಷಣೆ ಮಾಡಿಲ್ಲ.
ಇದು ಬಿಜೆಪಿಯಲ್ಲಿರುವಂತ ಗೊಂದಲ ಆದ್ರೆ ಕಾಂಗ್ರೆಸ್ನಲ್ಲೂ ಕೂಡ ಅಷ್ಟೇ ಆ ಒಂದು ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಆಗಿಲ್ಲ. ಈ ಸಂದರ್ಭದಲ್ಲಿ ಬಿಜೆಪಿಯಲ್ಲಿರುವಂತ ಕುಮಾರ್ ಬಂಗಾರಪ್ಪ ಅವರ ಹೆಸರು ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿತರ ಪಟ್ಟಿಯಲ್ಲಿ ಸೇರ್ಪಡೆ ಆಗ್ಬಿಟ್ಟಿದೆ. ಅವರ ಹೆಸರು ಪ್ರಸ್ತಾಪ ಆಗಿದೆ. ನಿನ್ನೆಯ ದೆಹಲಿ ನಾಯಕರ ಸಭೆಯಲ್ಲಿ ಮಹತ್ವದ ಚರ್ಚೆ ಆಗಿದೆ. ಉತ್ತರ ಕನ್ನಡದಿಂದ ಕುಮಾರ್ ಬಂಗಾರಪ್ಪ ಅವರನ್ನ ಕಣಕ್ಕಿಳಿಸುವಂತದ್ರ ಬಗ್ಗೆ ಚರ್ಚೆ ಆಗಿರುವಂತದ್ದು. ಆದ್ರೆ ಕುಮಾರ್ ಬಂಗಾರಪ್ಪ ಅವ್ರು ಬರ್ತಾರಾ, ನಿಂತ್ಕೊಳ್ತಾರಾ ಅಲ್ಲಿ ಅನ್ನುವಂಥ ಪ್ರಶ್ನೆ ಇದೆ. Because ಮೊನ್ನೆ ಅಷ್ಟೇ ನಡೆದಂತ ಶಿವಮೊಗ್ಗದ ಒಂದು ಸಮಾವೇಶದಲ್ಲಿ ನರೇಂದ್ರ ಮೋದಿ ಅವರು ಬಂದಂತ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ಅವರು ಅಲ್ಲಿ ಬಂದಿದ್ರು. ಯಾವುದೇ ರೀತಿಯಾದಂತಹ ಅಸಮಾಧಾನ ಇಲ್ಲ, ನಾನು ಬಿಜೆಪಿಯಲ್ಲೇ ಇದ್ದೇನೆ ಅನ್ನುವ ರೀತಿಯಲ್ಲಿ ಗುರ್ಸ್ಕೊಂಡಿದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಇದೆ. ಫಸ್ಟ್ ಟೈಮ್ ಉತ್ತರ ಕನ್ನಡದಲ್ಲಿ ಬಿಜೆಪಿ ಅಭ್ಯರ್ಥಿಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು. Because Ananth Kumar Hegde ಅವರಿಗೆ ವಿರೋಧ ಇರುವಂತ ಹಿನ್ನೆಲೆಯಲ್ಲಿ ಯಾರ ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು, ಮತ್ತೊಂದ್ ಕಡೆ ಕಾಂಗ್ರೆಸ್ನಲ್ಲಿ ಕುಮಾರ್ ಬಂಗಾರಪ್ಪ ಅವರ ಆಪರೇಷನ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ, ಅವರಿಗೆ ಟಿಕೆಟ್ ಅನ್ನ ಕೊಡಿಸುವಂತ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಪೃಥ್ವಿರಾಜ್, ಈಗ ತಾನೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಕುಮಾರ್ ಬಂಗಾರಪ್ಪ ಅವರ ಹೆಸರು ಈಗ ಪ್ರಸ್ತಾಪಕ್ಕೆ ಬಂದಿರುವಂತದ್ದು. ಈಗಾಗಲೇ ಕುಮಾರ್ ಬಂಗಾರಪ್ಪ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಿದ್ರು. ಅದಾದ ನಂತರವಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಮತ್ತೀಗ ಪಕ್ಷದಲ್ಲಿ ಇದ್ರೂ ಕೂಡ ತಟಸ್ಥವಾದ ನಿಲುವಂತನ್ನ ತೆಗೆದುಕೊಂಡಿದ್ರು. ಆದ್ರೆ ಇಲ್ಲೊಂದು ಕಡೆ ಅವರನ್ನ ಕಾಂಗ್ರೆಸ್ ನಾಯಕರು ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು. ಸ್ವತಃ ಅವರ ಸಹೋದರ ಆಗಿರ್ತಕ್ಕಂಥ ಸಚಿವ ಮಧು ಬಂಗಾರಪ್ಪ ಅವರ ಮುಖಾಂತರವಾಗಿ ಅವರನ್ನ ಕಾಂಗ್ರೆಸ್ ತರುವಂತ ಒಂದು ಕೆಲಸ ಕೂಡ ಮಾಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಇದೀಗ ಕುಮಾರ್ ಬಂಗಾರಪ್ಪ ಅವರು ಹೋದ್ರೆ ಸಹಜವಾಗಿಯೇ ಬಿಜೆಪಿಗೆ ಅಭ್ಯರ್ಥಿ ಆಗಿರ್ತಕ್ಕಂಥ ಶಿವಮೊಗ್ಗ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಘವೇಂದ್ರ ಅವರಿಗೆ ಹಿನ್ನಡೆ ಆಗುವಂತ ಆತಂಕ ಕೂಡ ಇರುವಂತದ್ದು. ಯಾಕಂದ್ರೆ ಇಡೀ ಮತಗಳು ಅತ್ಯಂತ ದೊಡ್ಡ ಮಟ್ಟದಲ್ಲಿರುವಂತದ್ದು. ಇಂಥ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪ ಅವರು ಹೋಗ್ಬಿಟ್ರೆ ಸಹಜವಾಗಿಯೇ ಬಿಜೆಪಿಗೆ ಹಿನ್ನಡೆ ಆಗುತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಇದೀಗ ಅವರನ್ನ ಸಮಾಧಾನ ಪಡಿಸೋದ್ರ ಮುಖಾಂತರವಾಗಿ ಪಕ್ಷದಲ್ಲಿ ಅವರಿಗೆ ಒಂದು ರೀತಿ ಸ್ಥಾನಮಾನ ಕೊಡುವಂತ ನಿಟ್ಟಿನಲ್ಲಿ ಖುದ್ದು ಯಡಿಯೂರಪ್ಪನವರೇ ಮನಸ್ಸನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ನಿನ್ನೆ ನಡೆದಂತಹ ದೆಹಲಿ ಸಭೆಯಲ್ಲಿ ಇದೀಗ ಮಧು ಬಂಗಾರಪ್ಪ ಅವರ ಹೆಸರನ್ನು ಕೂಡ ಪ್ರಸ್ತಾಪವನ್ನು ಮಾಡಿರುವಂತದ್ದು. ಈಗಾಗಲೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿಯಿಂದ ಸೂಲಬೆಲ್ಲ ಅವರ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಮಾಜಿ ಸ್ಪೀಕರ್ ಆಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಅವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಅಂತಿಮವಾಗಿ ವಿಶ್ವೇಶ್ವರ ಹೆಗಡೆ ಅವರಿಗೇನೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು. ಇದೀಗ ಅವರಿಗೆ ಫೈಟ್ ಕೊಡುವಂತ ನಿಟ್ಟಲ್ಲಿ ಇದೀಗ ಕುಮಾರ್ ಬಂಗಾರಪ್ಪ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಅಂತಿಮವಾಗಿ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಅಂತಿಮವಾದ ನಿರ್ಧಾರವನ್ನ ಇವತ್ತು ಹೈಕಮಾಂಡ್ನ ಬಿಜೆಪಿ ನಾಯಕರು ಮಾಡಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರ್ ಅವರು ಈಗಾಗಲೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಅಂಜಲಿ ನಿಂಬಾಳ್ಕರ್ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಹೇಗಾದ್ರೂ ಮಾಡಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರವನ್ನ ಮತ್ತೆ ಗೆಲ್ಲಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಎಲ್ಲ ಒಂದ್ ಕಡೆ ಪ್ರಬಲ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವಂತ ನಿಟ್ಟಲ್ಲಿ ಕೂಡ ಹೈಕಮಾಂಡ್ ನಾಯಕರು ಮನಸ್ಸನ್ನ ಮಾಡಿದ್ದಾರೆ. ಹೀಗಾಗಿ ಯಡಿಯೂರಪ್ಪನವರು ಕುಮಾರ್ ಬಂಗಾರಪ್ಪರು ಬಿಜೆಪಿ ಬಿಟ್ಟು ಹೋಗ್ಬಿಟ್ರೆ ಅಂದ್ರೆ ಅವಾಗಲೇ ಯಡಿಯೂರಪ್ಪನವರು ಕುಮಾರ್ ಬಂಗಾರಪ್ಪನವ್ರನ್ನ ಕಾಂಗ್ರೆಸ್ನಿಂದ ಬಿಜೆಪಿಗೆ ಕರೆತಂದ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯಂತ ಅನ್ಯಾಯ ಆಗದೇ ಇರುವಂತ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು, ಅದರಲ್ಲೂ ಮುಖ್ಯವಾಗಿ ಯಡಿಯೂರಪ್ಪನವರು ನೋಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಬರ್ತಕ್ಕಂಥ ದಿನಗಳಲ್ಲೂ ಕೂಡ ಕುಮಾರ್ ಬಂಗಾರಪ್ಪ ಅವ್ರನ್ನ ಹೇಗಾದ್ರೂ ಮಾಡಿ ಪಕ್ಷದಲ್ಲಿ ಉಳಿಸ್ಕೊಳ್ಬೇಕು, ಅವ್ರನ್ನ ನೋಡ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ ಯಡಿಯೂರಪ್ಪನವರು ಇದೀಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕುಮಾರ್ ಬಂಗಾರಪ್ಪ ಅವರ ಹೆಸರನ್ನ ಸೂಚಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಕುಕ್ಕರ್ ಹಂಚಿಕೆ ಆರೋಪ ವಿಚಾರ ಮಾಜಿ ಸಿಎಂ HDK ಹೇಳಿಕೆಗೆ DK Suresh ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಕ್ಕರ್ ಹಂಚುವ ಅವಶ್ಯಕತೆ ನನಗೆ ಇಲ್ಲ ಅಂತ DK Suresh ಅವರು ಹೇಳಿದ್ದಾರೆ. HD Kumaraswamy ಅವರು ಆರೋಪವನ್ನು ಮಾಡಿದ್ರು. ಅದಕ್ಕೂ ಹಿಂದೆ ವಿಡಿಯೋವನ್ನ ಕೂಡ ಬಿಡುಗಡೆ ಮಾಡಿದ್ರು, ಎಲ್ಲೆಲ್ಲಿ ಕುಕ್ಕರ್ ಹಂಚಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ. ಕೆಲವರು ಪ್ರಚಾರಕ್ಕೆ ಏನೇನೋ ಮಾಡ್ತಾ ಇರ್ತಾರೆ ಅಂತ ತಿರುಗೇಟನ್ನ ನೀಡಿದ್ದಾರೆ.
ಗ್ರಾಮಾಂತರದಲ್ಲಿ ಅಕ್ರಮ ನಡೀತಾ ಇದೆ. DK Suresh ಅವರು ಚುನಾವಣೆ ಮತದಾರರಿಗೆ ಕುಕ್ಕರ್ ಕೊಡೋದಕ್ಕೆ ಎಲ್ಲ ಇದು ಮಾಡಿದ್ದಾರೆ. ಎಲ್ಲಾರಿ ಲೋಡ್ ತಂದಿದ್ರು, ಅದು ಫೋಟೋದಲ್ಲಿ ಇದು ಮಾಡಿದ್ರು.
ಅಂತ ಅವಶ್ಯಕತೆ ನನಗಿಲ್ಲ. ಕೆಲವರು ಅವಾಗವಾಗ ಪ್ರಚಾರದಲ್ಲಿರಬೇಕು ಅಂತ ಏನೇನೋ ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ಕುಮಾರಸ್ವಾಮಿಯವರು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಆಪರೇಷನ್ಗೆ ಹೋಗಿದ್ದಾರೆ. ಅವರು ಬೇಗ ಗುಣಮುಖರಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಆಮೇಲೆ ಬಂದು ಅವರ ರಾಜಕೀಯ ಪ್ರಶ್ನೆಗಳಿಗೆ ಉತ್ತರ ಕೊಡೋಣ.
ದಾವಣಗೆರೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ renukacharya ರೆಬಲ್ ಆಗಿದ್ರು. ಗಾಯತ್ರಿ ಸಿದ್ದೇಶ್ವರ್ಗೆ ಬಿಜೆಪಿ ಟಿಕೆಟ್ ನೀಡಿದ್ದಕ್ಕೆ ಸಿಟ್ಟನ್ನ ಹೊರ ಹಾಕ್ತಾ ಅತೃಪ್ತರ ಸಭೆಯನ್ನ ಮಾಡ್ತಾ ಇದ್ರು. ಸೊ ಹೀಗಾಗಿ ಆಪ್ತರ ಸಭೆಯನ್ನ ನಡೆಸ್ತಾ ಇರುವಂತ ಮಾಜಿ ಸಚಿವ ರೇಣುಕಾಚಾರ್ಯಗೆ BSY ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ರೇಣುಕಾಚಾರ್ಯಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ BS Yediyurappa. ಪಕ್ಷದಿಂದ ಹೊರಹಾಕುವಂತ ಎಚ್ಚರಿಕೆಯನ್ನ ನೀಡಲಾಗಿದೆಯಂತೆ. ಸುಮ್ನೆ ಗೊಂದಲವನ್ನ ಸೃಷ್ಟಿ ಮಾಡುವಂಥದ್ದು ಬೇಡ, ಹೈಕಮಾಂಡ್ ನಾಯಕರು ಸೂಚಿಸಿದ್ದಾರೆ. ಆ ಒಬ್ಬ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಂಗಿದ್ರೆ ಮಾಡು, ಇಲ್ಲ ಅಂದ್ರೆ ಪಕ್ಷದಿಂದ ಹೋಗೋದಾದ್ರೆ ಹೋಗು ಅಂತ ಹೇಳಿದಾರಂತೆ. ಪಕ್ಷದಲ್ಲಿ ಕೆಲಸ ಮಾಡೋದಾದ್ರೆ ಇರು, ಇಲ್ಲ ಬೇರೆ ಪಕ್ಷಕ್ಕೆ ಹೋಗಂಗಿದ್ರೆ ಹೋಗು ಅಂತ BSY ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರಂತೆ. ಸಂಸದ ಸಿದ್ದೇಶ್ವರ ಪತ್ನಿಗೆ ಟಿಕೆಟ್ ನೀಡಿದ್ರಿಂದ ಸಿಟ್ಟಾಗಿದ್ರು renukacharya. ಟಿಕೆಟ್ ಘೋಷಣೆ ಆದ ಮೇಲೆ ಹೈಕಮಾಂಡ್ಗೆ ಟಿಕೆಟ್ ಬದಲಿಸುವಂತೆ ಒಂದು ಗಡುವನ್ನ ಕೂಡ ಕೊಡಲಾಗಿತ್ತು renukacharya ಟೀಮಿಂದ. ಅತೃಪ್ತರ ತಂಡ ಕಟ್ಟಿದ್ದೇ renukacharya ಅನ್ನುವಂಥದ್ರ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ಇತ್ತು. ಸೊ ಹೀಗಾಗಿ ಯಡಿಯೂರಪ್ಪನವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೇಣುಕಾಚಾರ್ಯಗೆ.